ಸರ್, ಇದು ಚುನಾವಣೆ ವಿಚಾರವಾಗಿ ನಡೆದಿರುವಂತಹ ಗಲಾಟೆ ಅನ್ನುವಂತ ವಿಚಾರ ನಮಗೂ ಬಂದಿದೆ ಸರ್.
ಚುನಾವಣೆ
ಚೇಂಬರ್ ನೆಕ್ಸ್ಟ್ ಚುನಾವಣೆ ಏನಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು
ಚುನಾವಣೆ ಇರೋದು ಸೆಪ್ಟೆಂಬರ್ ಅಲ್ಲಿ.
ಚುನಾವಣೆಗೂ ಅದಕ್ಕೂ ಸಂಬಂಧ ಇಲ್ಲ. ಚುನಾವಣೆ ವಿಷಯ
ವಿಚಾರವಾಗಿ ನಡೆದಿರುವಂತಹ ಗಲಾಟೆ.
ಒಂದು ಕಡೆಗೆ ಚುನಾವಣೆ ಅಂತಾರೆ, ಇನ್ನೊಂದು ಕಡೆಗೆ ಬೈಲ ತಿದ್ದುಪಡಿ ಅಂತಾರೆ.
ಸತೀಶ್, ಹಾ, ಸತೀಶ್,
ಅಲ್ಲಿ ನೋಡಿದ್ರೆ ಬೈಲ ತಿದ್ದುಪಡಿ ಅಧ್ಯಕ್ಷ ಇಲ್ಲ.
Ganesh ಅವರು ಇದ್ದಾರೆ, ಸತೀಶ್ ಅವರು ಇದ್ದಾರೆ, ಎರಡು ವರ್ಷ
ಇನ್ನೊಂದ್ ಕಡೆ ಸಿರಿ ನೈಂಟಿ ಅಂತಾರೆ, ಇನ್ನೊಂದ್ ಕಡೆ ಸಿರಿ ನೈಂಟಿ ಅಂತಾರೆ.
ಸತೀಶ್ ಸತೀಶ್, ಈ ಎರಡು ವಿಚಾರ ಚುನಾವಣೆದಾಗ್ಲಿ ಅಥವಾ ಬೈಲ ಆಗ್ಲಿ, ಇವೆರಡು ವಿಚಾರ ಅಲ್ಲಿ ಬರಲೇ ಇಲ್ಲ, ಸಂಬಂಧನೇ ಇಲ್ಲ.
ಡ್ಯಾನ್ಸ್ ಆಡ್ಕೊಂಡು ಏನ್
ಗೋವಿಂದ ಸರ್, ಒಂದೇ ಒಂದು ಸೆಕೆಂಡ್. ಇವರು Ganesh ಸರ್ ಅವ್ರು ಜಗಳ ಬಿಡ್ಸಕ್ ಹೋದ್ರಲ್ಲ, ಅವ್ರಿಬ್ರ ಮಧ್ಯೆ ಯಾವ ವಿಚಾರಕ್ಕೆ ಜಗಳ ಆಗ್ತಿತ್ತು ಸರ್? ಯಾಕಂದ್ರೆ ಫಸ್ಟ್ ಅವ್ರು ಇಬ್ಬರ ಮಧ್ಯೆ ಧಾವಿಸಿದ್ದೆ ನೀವು, ಹಂಗಾಗಿ ಅವ್ರಿಬ್ರ ಮಧ್ಯೆ ಯಾವ ವಿಚಾರಕ್ಕೆ ಜಗಳ ಶುರುವಾಗಿತ್ತು ಸರ್?
ಸರ್, ಅವರಿಬ್ಬರು ಮೊದಲು ಮಾತಾಡ್ತಾ ಇದ್ದು ನೀನ್ ಊಟ ಮಾಡು ಅಂತ, ಏ ನೀನ್ ಊಟ ಮಾಡು ಅಂತ.
ಊಟ ಮಾಡೋ ವಿಚಾರಕ್ಕೆ ಜಗಳ ಆಯ್ತಾ
sir?
Sir, C C T footage ಪ್ರತಿಯೊಂದು
ಸರ್, ನಾನಿದ್ದೆ ಸರ್. ಸರ್ Ganesh
ಸರ್, ನಾನು ಇಲ್ಲ, ನೀವು ಪ್ಲೇಟ್ ಅಲ್ಲಿ ಹೊಡೆದಿರೋ ವಿಷಯ ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ? ಊಟ ಮಾಡ್ತಾ ಇದ್ದು ಅಲ್ಲಿಗೆ ನಾನು ನಿಮ್ಗೆ ಕೇಳಿ.
ಸರ್, ಈಗ ಸರ್,
ಏಯ್, ನೀನೇನೋ
ಲಕ್ಷ್ಮೀನಾರಾಯಣ್, ಅದು ನಾನು ನೋಡಿದೆ, ನಾನು ನೋಡಿದೆ ಕ್ಯೂನಲ್ಲಿ.
ಸರ್, ನೀನೇನೋ ಹೇಳೋದು ನಂಗೆ ಊಟ ಮಾಡೋ ಅಂತಲೇ ಅಂತ ಆಯ್ತು. ಏನೋ ನಂಗೆ ಎಲ್ಲ ಅಂತಿದ್ಯಲ್ಲ ಅಂತ ಇವನಂದ್ರು. ಏ ನಮ್ಮಂದು ಏನಂದ್ರು ಅಷ್ಟೇ, ವಿತಿನ್ ಒಂದು ಮಿನಿಟ್ ಅಲ್ಲಿ ಇಷ್ಟು ಬೇಗನೆ ಅವ್ರು ಗಲಾಟೆ ಆಗಿರೋಂಥ ಸಬ್ಜೆಕ್ಟ್ ಸರ್. ಅದು ಮುಂಚೆ ಏನು ಮಾತುಕತೆ ಆಗಿತ್ತು, ನಾನಂತೂ ಆ ಟೇಬಲ್ ಹೋಗಿಲ್ಲ, ಟೇಬಲ್ ಇರಲಿಲ್ಲ ಸರ್. ಯಾವಾಗ ಜಗಳ ಆಗಿ ರಥಾವರ ಮಂಜು ಅವರಿಗೆ ಬ್ಲಡ್ ಕಂಪ್ಲೀಟ್ಲಿ ಬಾಡಿ ಅವ್ರು ಬಂತು, ತಿರುಗಿ ನೋಡಿದ ತಕ್ಷಣ ಫೌಂಟೇನ್ ಬಂದಂಗೆ ಬಂದ್ಬಿಟ್ಟಿತ್ತು ಬ್ಲಡ್ ಅವ್ರ ಮುಖದಲ್ಲಿ. ಸೊ ಸಡನ್ ಆಗಿ ಯಾರು ಫಸ್ಟು ಬಿಡ್ಸೋಕೆ ಹೋಗ್ಬೇಕಾಗಿರೋದು ಕರ್ತವ್ಯ ನಮ್ಮದು. ನಾನು ಬಿಡ್ಸೋಕೆ ಹೋದೆ ಅಷ್ಟೇನೆ. ಅವ್ರ ಬ್ಯಾಕ್ ಪೊಸಿಷನ್ ಹಿಂಗಿದ್ರು ಸತ ಅವ್ರು ರಥಾವರ ಮಂಜು ಹಿಂಗಿದ್ರು. ನಾನು ಡೈರೆಕ್ಟಾಗಿ ಹಿಂಗೆ ಲೆಫ್ಟಿಂದ ಹೋದ ತಕ್ಷಣ ಹಿಂಗೆ ಸೆಕೆಂಡ್ ಹಿಂಗೆ ಚುಚ್ಬಿಟ್ಟು ನನಗೆ.
ಸತೀಶ್ ಅವರು ಸಿಕ್ಕಾಪಟ್ಟೆ ಕುಡ್ದಿದ್ರ ಅಂತ.
ಸತೀಶ್ ಅವರು ಸತೀಶ್ ಅವರು ಹೇಳಿಕೆ ಕೊಟ್ಟಿರೋದು ನೀವು ಪ್ರವೋಕ್ ಮಾಡಿದ್ರೆ ಅವ್ರಿಗೆ.
ಸರ್, ಈಗ ತಪ್ಪು ಮಾಡಿದವರು ನುಣ್ಸ್ಕೊಳ್ಳೋದಕ್ಕೆ ಏನೇನೋ ಕಾರಣಗಳನ್ನ ಕೊಡ್ತಾ ಇದ್ದಾರೆ.
ಅವ್ರು ಕೊಡ್ತಿರೋ ಹೇಳಿಕೆ ಹಂಗೆ ಇದೆ.
ಇಲ್ಲಿ ನಿಮ್ಮ ಮೀಡಿಯಾದಲ್ಲಿ ಏನು ಅವ್ನು ಹೇಳಿದ ನಾವು ಎಲ್ಲ ಸುಳ್ಳು. ನಾನು ಸತ್ಯವಾಗಿ ಹೇಳ್ತಾ ಇದ್ದೀನಿ, ಅದೆಲ್ಲ ಏನೂ ಇಲ್ಲ.
ದಯವಿಟ್ಟು ಸರ್, ಇದೇ ನಡೆದಿರೋದು.
ಏನೂ ಇಲ್ಲ, ಆ ಎರಡು ವಿಚಾರಗಳು ಇಲ್ಲ.
ಬೇರೆ ವಿಚಾರ ಏನಾರು ಇದ್ರೆ ಸರ್ ನನಗೆ
ಎಲ್ಲರೂ ಆಲ್ಮೋಸ್ಟ್
ಹರೀಶ್ ಅವರೇ, ಇದನ್ನ ಬಿಟ್ಟು ಬೇರೆ ಯಾವ ವಿಷಯ ಇದ್ರು ಕೂಡ ನಾನು ಈಗಲೇ ರಾಜೀನಾಮೆ ಕೊಟ್ಬಿಟ್ಟು ವಾಣಿಜ್ಯ ಮಂಡಳಿಯ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ಡಿಕ್ಲೇರ್ ಮಾಡ್ಕೊತೀನಿ ಸರ್. ಯಾವುದೇ ಇದೇ ನಮ್ ನನಗೆ ನಾನು ಅಲ್ಲಿ ಎದುರುಗಡೆ ಮಧ್ಯಕ್ಕೆ ಹೋದಂತ ವ್ಯಕ್ತಿ ನಾನು ಅನುಭವಿಸ್ತಾ ಇರೋದು. ಯಾಕಂದ್ರೆ ನನ್ನ ನಮ್ಮ ತಂದೆ ಒಂದು ಸಾಕಿ ನಾನು ಇಲ್ಲಿ ನಾನು ಒಂದು ಐವತ್ತಾರು ವರ್ಷದಲ್ಲಿ ನಾನು ಒಂದೇಟು ನಾನು ಹೊಡೆಸ್ಕೊಂಡಿರೋದು ನನಗೆ ಗೊತ್ತಿಲ್ಲ ಸರ್, ನನಗೆ ಇನ್ನೂ ನೆನಪಲ್ಲೇ ಇಲ್ಲ. ನಮ್ಮಪ್ಪ ಹೊಡೆದಿರೋ ಪ್ರಕಾರ ಯಾವ ರೀತಿ ಅಂದ್ರೆ ಈ ಮೂಗೆ ಓಪನ್ ಆಗ್ಬಿಟ್ಟಿತ್ತು ಸರ್.
ಸರ್, ಈಗ ನಮಗೆ ಸುದ್ದಿ ಬಂದಿರೋದು
ಹಿಂಗೆ ಅಂತ ಕೋಪ ಅವ್ನು ಅವ್ನು ನಾವೇನ್ ಮಾಡಿದೀವಿ ಅನ್ನೋದು ನನ್ಗೆ ಅರ್ಥ ಆಗಲಿಲ್ಲ.
Ganesh ಸರ್, ಈಗ ಅಂತ ಕೋಪ ಬರಕ್ಕೆ ಒಂದು ಎಲ್ಲರೂ ಕೂಡ ಪಾರ್ಟಿ ಮಾಡಿದ್ರಿ, ಎಲ್ಲರೂ ಕೂಡ ಸಹಜವಾಗಿ ಇದ್ರಿ. ಆತನ ಅಲ್ಲೇ ಅಷ್ಟೊಂದು ಅಗ್ರೆಸಿವ್ನೆಸ್ ಕ್ರಿಯೇಟ್ ಆಗಕ್ಕೆ ಇನ್ನೇನೋ ಅಂದ್ರೆ ಈಗ ಡೈರೆಕ್ಟ್ ಆಗಿ ಕೇಳ್ತಾ ಇದ್ದೀನಿ, ಆತನ ಮಾದಕ ವಸ್ತು ಏನಾದ್ರು ತಗೊಂಡಿದ್ರೆ
ಗೊತ್ತಿಲ್ಲ.
ಗೊತ್ತಿಲ್ಲ ಸರ್ ನನಗೆ ಅದು.
ಸರ್, ಸತೀಶ್ ಅವರು ಸತೀಶ್ ಅವರು ಮಾತಾಡ್ಬೇಕಾದ್ರೆ
ಗೊತ್ತಿಲ್ಲ.
ಪ್ರತಿಯೊಬ್ಬರು ಕೂಡ ಅಲ್ಲೇ ಮಾಡ್ಕೊಂಬರ್ತಾರೆ ಹೇಳಿ.
Ganesh ಸರ್, ಸತೀಶ್ ಅವರು ಮಾತಾಡ್ಬೇಕಾದ್ರೆ ಒಂದು ಬೈಟಲ್ಲಿ ಹೇಳಿದ್ದಾರೆ, ಎಲ್ಲರೂ ಕುಡ್ಬಿಟ್ಟಿದ್ರು, ಸಿಕ್ಕಾಪಟ್ಟೆ ಟೈಟ್ ಆಗಿದ್ರು, ನಿಲ್ಲೋ ಶಕ್ತಿ ಇರಲಿಲ್ಲ. Ganesh ಅವ್ರನ್ನ ಹೊಡೆದಿಲ್ಲ, ತಳ್ಳಿದೆ, ಅವ್ರು ಹೋಗಿ ಬಿದ್ರು, ಅವಾಗ ಅವ್ರಿಗೆ ತಲೆ ಏಟಾಗಿದೆ ಅಂತ ಹೇಳಿದ್ದಾರೆ.
ಸರ್, ಸರ್, ನಾನೊಂದು ಮೂವತ್ತಾರು ವರ್ಷ, ಒಂದು ಇಪ್ಪತ್ತೈದು ವರ್ಷದಿಂದ ಕುಡಿತಾ ಇದ್ದೀನಿ ಸರ್ ನಾನು.
ಹಾಂ.
ನನ್ನ ಮನಸ್ಸಿಗೆ ನನಗೆ ಎಷ್ಟು ತಾಕತ್ತಿದೆ ನಾನು ಅಷ್ಟೇ ಕುಡಿಯೋಕ್ಕೆ ಸಾಧ್ಯ. ಹಂಗಂತ ಕುಡಿದ್ಬಿಟ್ಟು ನಾನು ಕೆಳಗೆ ಬೀಳೋದಕ್ಕಾಗಲ್ಲ. ನಾನೊಂದು ಪ್ರತಿಷ್ಠೆ ಇರುತ್ತೆ ಅಂತ. ಒಂಬತ್ತು ಗಂಟೆಗೆ ಬಸ್ಸಲ್ಲಿ ಎಲ್ಲರೂ ಎರಡು ಬಸ್ಸಲ್ಲಿ ಹತ್ತದಾಗ್ಲೇ ಒಂಬತ್ತು ಏಳು ಗಂಟೆಗೆ ನಾವು ಹೋಗಿ ರೀಚ್ ಆಗಿದ್ದಾಗ ಆರು ಮುಕ್ಕಾಲು ಏಳು ಗಂಟೆ
ಈ ಚರ್ಚೆನೇ ಆಗಿಲ್ಲ ಏನು?
ಕ್ಲಿಯರ್ ಆಗಿ ಹೇಳಿದ್ದಾರೆ, ಒಂಬತ್ತು ಗಂಟೆ ಒಳಗೆ ಎಲ್ಲ ಡ್ರಿಂಕ್ ಸ್ಟಾಪ್, ಹತ್ತು ಗಂಟೆ ಒಳಗೆ ಊಟ ಸ್ಟಾಪ್, ಬೆಳಗ್ಗೆ ಎದ್ದು ಎಲ್ಲರೂ ಇಂಥ ಲೊಕೇಶನ್ ಕರ್ಕೊಂಡು ಹೋಗ್ತಾ ಇದ್ದೀವಿ, ದಯವಿಟ್ಟು ಎಲ್ಲರೂ ಮಲ್ಕೋಬೇಕು ಅಂತ ಕ್ಲಾರಿಟಿಯಾಗಿ ಅಧ್ಯಕ್ಷರು ಕೂಡ ಎಲ್ಲರ ಮುಂದೆ ಹೇಳಿದೆ. ಅದು ಕೂಡ ಯಾವ್ದಾದ್ರು ವಿಡಿಯೋ ರೆಕಾರ್ಡ್ ಆಗಿದೆ, ನೀವು ಕೇಳ್ಬೋದು.
Ganesh ಸರ್, ಈಗ ಎಲ್ಲಕ್ಕೂ ವಿಡಿಯೋ ಸಾಕ್ಷಿ ಇದೆ ಅಂತಂದ್ರಲ್ಲ ನೀವು, ಅಲ್ಲಿ ಜಗಳ ಆಡಿರೋದಕ್ಕೆಲ್ಲದಕ್ಕೂ. ಸೊ ಹಂಗಾಗಿ ಆ, ಎಲ್ಲದಕ್ಕೂ ಪ್ರೂಫ್ ಇದೆ ಅಂತಂದ್ಮೇಲೆ ಇವಾಗ ನೀವು ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಕ್ ಹೋಗ್ತಿದ್ರಲ್ಲ, ಅದಕ್ಕೆ ವಿತ್ ವಿಡಿಯೋ ಪ್ರೂಫ್ ನೀವು ಲಾಡ್ಜ್ ಮಾಡ್ತಿದ್ದೀರಾ?
ಇಲ್ಲ, ವಿಡಿಯೋ ಪ್ರೂಫ್ ನಾನು ಅಲ್ಲಿಂದ ಇಸ್ಕೊಂಡ್ ಬರ್ತೀನಿ. ಸಿ ಸಿ ಟಿವಿ ಇದೆ ಅಲ್ಲಿ.
ಸರ್, ಈಗ
So C C T V footages ಎಲ್ಲ Police complaint ಆದ್ರೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
Ganesh. ಅದೇ ನನಗೆ ಪೊಲೀಸ್ ಕಂಪ್ಲೇಂಟ್ ಕಂಪ್ಲೇಂಟ್ ಫುಟೇಜ್ ಕೊಡ್ತಿದ್ದ ಲಾಡ್ಜ್ ಹೇಳ್ಯಾರೆ.
ನಾನು ಎಫ್ I R file ಮಾಡಿ
ಎರಡು ಲಾಡ್ಜ್ ಕಂಪ್ಲೇಂಟ್ ಇದೆ. ಲಾಡ್ಜ್ ಕಂಪ್ಲೇಂಟ್ ನೆನ್ನೆ ಇಲ್ಲ, ಅವರು ಇನ್ನಷ್ಟು ಟ್ರೀಟ್ಮೆಂಟ್ಗೋಸ್ಕರ ಬೆಂಗಳೂರು ಬಂದರು. ಹೆವಿ ಸ್ಟಿಚ್ ಬಿಲ್ಡಿಂಗ್ ಇತ್ತಲ್ಲ, ರಥಾವರ ಮಂಜು ಆ ಗಲಾಟೆ ಸ್ಪಾಟಲ್ಲೇ ಇಲ್ಲ. ಯಾರಿಗೊಂದು ಕಂಪ್ಲೇಂಟ್ ಕೊಡಿ, ಹೆಂಗೆ ಕೊಡೋದು ಅಂತ ನಾವು ಕೇಳಿದ್ವಿ. ಕಂಪ್ಲೇಂಟ್ ಕೊಡ್ಲಿಕ್ಕೆ ಕೂಡ ಇಲ್ಲ, ಯಾರು ಕಂಪ್ಲೇಂಟ್ ಕೊಡಿ ಫುಟೇಜ್ ಕೊಡ್ತೀನಿ ಅಂತ ಅವ್ರು ಒಪ್ಕೊಂಡಿದ್ದಾರೆ ಸರ್. ಈ ಕಂಪ್ಲೇಂಟ್ ಕೊಡ್ತಾ ಕೊಡ್ತಾ ಇದ್ದಾರೆ.